ದಲಿತ ಒಳ ಮೀಸಲಾತಿಯ ದಶಕಗಳ ಹೋರಾಟಕ್ಕೆ ಬ್ರೇಕ್ ಬಿದ್ದಿದೆ. ಅಂದರೆ ಅದಕ್ಕೊಂದು ಅಂತ್ಯ ಬಂತು, ಆ ಒಂದು ಹೋರಾಟಕ್ಕೆ ಜಯ ಸಿಕ್ತು ಅಂತ. ಕೊನೆಗೂ ಒಳ ಮೀಸಲಾತಿಯನ್ನು ಕಲ್ಪಿಸುವಲ್ಲಿ ಸರ್ಕಾರ ಯಶಸ್ವಿಯಾಗಿದೆ. ಒಳ ಪಂಗಡಗಳ ಗೊಂದಲ ಬಗೆಹರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಜಾತಿ ಸಮೀಕ್ಷೆ ರಾಜ್ಯಗಳ ವ್ಯಾಪ್ತಿಗೆ ಬರಲ್ಲ ಅಂತ ಕೇಂದ್ರ ಹೇಳಿ ಆಯಿತು. ಆದರೆ ಈ ಒಳ ಮೀಸಲಾತಿ ಇದೆಯಲ್ಲ, ಒಳ ಮೀಸಲಾತಿ ಒಂದು ಜಾತಿಗಳ ಒಕ್ಕೂಟಕ್ಕೆ ಇಷ್ಟು ಮೀಸಲಾತಿ ಅಂತ ಇದೆ ಅಂತ ಆಗತ್ತಪ್ಪ. 17%, 10% ಎಷ್ಟೊಂದು ಇರುತ್ತೆ. ಅದರಲ್ಲಿ ಬೇಕಾದ ರಾಜ್ಯ ಸರ್ಕಾರಗಳು ಅದರ ಒಳಗಡೆನೆ ಬೇಕಾದಷ್ಟು ಮಾರ್ಪಾಟುಗಳನ್ನು ಮಾಡಬಹುದು. ಯಾವುದೊಂದಷ್ಟು ಜಾತಿಗಳಿಗೆ 2% ಕೊಡ್ಬೋದು, ಇನ್ಯಾರಿಗೂ 5% ಕೊಡಬಹುದು, ಇನ್ಯಾರಿಗೂ 7% ಕೊಡಬಹುದು. ಆದರೆ ಆ ಒಟ್ಟು 18% ಮೀಸಲಾತಿ ಇತ್ತಲ್ಲ, 17%, ಅದನ್ನು ಜಾಸ್ತಿ ಮಾಡಿಬಿಡೋಕ್ಕಾಗಲ್ಲ ಇವರು. 17ರ ಒಳಗಡೆನೇ ಏನು ಬೇಕಾದರೂ ಮಾಡಬಹುದು ಇವರು ಅಂತ. ಸೊ ಈ ವಿಚಾರದಲ್ಲಿ ಯಶಸ್ವಿಯಾಗಿದ್ದಾರೆ CM. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಜಾರಿಗೆ ಅಧಿಕೃತವಾಗಿ ಒಪ್ಪಿಗೆ ಸಿಕ್ಕಿದೆ. ಇಲ್ಲಿ ಹಲವು ಮಾರ್ಪಾಟುಗಳ ಮೂಲಕವಾಗಿ ಶೀಘ್ರದಲ್ಲಿಯೇ ಇದು ಇಂಪ್ಲಿಮೆಂಟ್ ಆಗ್ತಾ ಇದೆ, ಅನುಷ್ಠಾನವಾಗ್ತಾ ಇದೆ. ಬಲಗೈ ಎಡಗೈ ಸಮುದಾಯಕ್ಕೆ ಎಷ್ಟೆಷ್ಟು ಕೊಟ್ರಪ್ಪ? ಮೊದಲು 6 ಒಬ್ಬರಿಗೆ 5 ಒಬ್ಬರಿಗೆ ಅಂತೆಲ್ಲ ಹೇಳ್ತಾ ಇದ್ರು. ಸ್ವಲ್ಪ ಅಪಸ್ವರಗಳು ಬಂತದ್ದು, ಅದ್ಯಾಕೆ ಅವ್ರಿಗೆ 6, ಅದ್ಯಾಕೆ ಇವ್ರಿಗೆ 5 ಅಂತ ಹೇಳಿ. ಇದೆಲ್ಲ ಆದಮೇಲೆ ಏನಾಯಿತು, ಈಕ್ವಲ್ ಇಟ್ಕೊಂಬಿಟ್ರಪ್ಪ, ಬಲಗೈಗೂ ಎಡಗೈಗೂ ಸಮುದಾಯಕ್ಕೂ ತಲಾ 6-6% ನಿಮಗೆ ಮೀಸಲಾತಿ ಇರುತ್ತೆ. ಭೋವಿ, ಲಂಬಾಣಿ, ಅಲೆಮಾರಿ ಸೇರಿದಂತೆ 63 ಜಾತಿಗಳಿಗೆ 5%. ಈ 101 ಜಾತಿಗಳಲ್ಲಿ ಅದರಲ್ಲಿ ಗ್ರೂಪ್ಗಳು ಮಾಡ್ಕೊಳ್ತಾರೆ. ಈಗ ಅದರಲ್ಲಿ ಗ್ರೂಪ್ಗಳು 101 ಜಾತಿಗಳಲ್ಲಿ ಯಾರಿಗೆ ಎಷ್ಟು ಸಿಗಬೇಕು ಅಂತ ಈ ಭೋವಿ, ಲಂಬಾಣಿ ಸೇರಿದಂತೆ 63 ಜಾತಿಗಳನ್ನು ಒಂದು ಗುಂಪು ಮಾಡಿಕೊಂಡು ಅವ್ರಿಗೆ 5% ಅಂತ ಮಾಡಿದ್ದಾರೆ. ಇವತ್ತು ಉಭಯ ಸದನಗಳಲ್ಲಿ CM Siddaramaiah ಘೋಷಣೆ ಮಾಡ್ತಾ ಇದ್ದಾರೆ. ಒಳ ಮೀಸಲಾತಿಗಾಗಿ ಕಳೆದ ಒಂದು ದಶಕದಿಂದ ಮೀಸಲಾತಿ ಇತ್ತು ಇತ್ತು, ಯಾರೋ ಬೆಳೆದವರೇ ಬೆಳೀತಾ ಇದ್ರು. ಕ್ರೀಮಿ ಲೇಯರ್, ಕೆನೆ ಪದರ, ಕೆನೆ ಪದರ ಅಂದರೆ ಇನ್ನೇನೂ ಅಲ್ಲ. ಆಯ್ತಪ್ಪ, SCಲೇ STನಲ್ಲೇ ಯಾರಿಗೊಬ್ರಿಗೆ ಮೀಸಲಾತಿ ಇದೆಯಲ್ಲ, ಪಡ್ಕೊಂಡವರೇ ಪಡ್ಕೊಳ್ತಾ ಇದ್ದಾರೆ, ಅದರಲ್ಲೇ ಮೇಲೆ ಬಂದವರೇ ಪಡ್ಕೊಳ್ತಾ ಇದ್ದಾರೆ. ಅದೇ SC ST ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ಬೇರೆ ಜಾತಿಗಳಿದ್ದಾರಲ್ಲ, ಅವ್ರಿಗೇನೂ ಸಿಗ್ತಾ ಇಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ, ಏನೋ ಕೊಟ್ಟಿದ್ದೀವಿ ಅನ್ನೋ ಥರದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಬಲಾಢ್ಯರೇ, ಇದರಲ್ಲಿರ್ತಕ್ಕಂಥ ಬಲಿಷ್ಠರೇ ಎಲ್ಲ ಸವಲತ್ತುಗಳನ್ನು, ಉದ್ಯೋಗವನ್ನು, ಮೀಸಲಾತಿಯ ಸೌಕರ್ಯಗಳನ್ನು ಇವರೇ ಪಡ್ಕೊಳ್ತಾ ಇದ್ದಾರೆ ಅಂತ ಆರೋಪ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ದಶಕದಿಂದ ಹೋರಾಟ ಆಗ್ತಾ ಇತ್ತು. ಆದರೆ ಮೀಸಲಾತಿ ವಿಚಾರಕ್ಕೆ ಕೈ ಹಾಕೋದು, ಜೇನುಗೂಡಿಗೆ ಕೈ ಹಾಕೋದು ಎರಡೂ ಒಂದೇ ಆಗಿತ್ತು. ಅನೇಕ ಸರ್ಕಾರಗಳು ಹೆದರ್ಕೊಂಡ್ಬಿಟ್ಟಿದ್ವು. ಆದರೆ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ಸಿದ್ದರಾಮಯ್ಯನವರು ರಚನೆ ಮಾಡ್ತಾರೆ. ಅದೇನು ವರದಿ ಕೊಡಿ ನಮಗೆ ಜಾತಿಗಳ ಬಗ್ಗೆ, ಒಳ ಮೀಸಲಾತಿ ಸಮೀಕ್ಷೆಯನ್ನು ಮಾಡಿ ಅಂತ ಹೇಳಾದ ಮೇಲೆ ವರದಿಯನ್ನು ಕೊಟ್ಟರು. ಕೊನೆಗೂ ಕಠಿಣ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರು ಕೈ ಹಾಕಿದ್ದಾರೆ, ಯಶಸ್ವಿ ಕೂಡ ಆಗಿದ್ದಾರೆ. ವರದಿಯ ಕೆಲ ಗೊಂದಲವನ್ನು ಸರಿಪಡಿಸಿಕೊಂಡು ಸಮುದಾಯದ ನಾಯಕರು ಸರಿಪಡಿಸಿಕೊಂಡಿದ್ದಾರೆ ಇದೀಗ. ಹೀಗಾಗಿ ಅಂತಿಮ ಮೀಸಲಾತಿ ವರ್ಗೀಕರಣಕ್ಕೆ ಕ್ಯಾಬಿನೆಟ್ ಒಪ್ಪಿಕೊಂಡಿದೆ. ಇವತ್ತು ಅಧಿವೇಶನದಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. 2 ದಿನಗಳಲ್ಲಿ ಮೀಸಲಾತಿ ಹಂಚಿಕೆ ಆದೇಶ ಪ್ರಕಟವಾಗುತ್ತೆ. ಕ್ಯಾಬಿನೆಟ್ ನಿರ್ಣಯ ಏನು ನೋಡಿ, ಇದರಲ್ಲಿ ಕ್ಯಾಟಗರಿ ಮಾಡಿಕೊಂಡಿದ್ದಾರೆ A, B, C, D, E ಅಂತ. ಈ ವರ್ಗೀಕರಣ ಇದೆಯಲ್ಲ, ಈ ಒಂದು ವರ್ಗೀಕರಣಕ್ಕೆ ಬ್ರೇಕ್ ಬೀಳುತ್ತೆ ಇದೀಗ. ಯಾವುದು ಬೇಡಪ್ಪ, A, B, C, D ಎಲ್ಲ ಬೇಡ, ಮೂರು ಪ್ರವರ್ಗಗಳಾಗಿ ಈ ದಲಿತರ ಗುಂಪುಗಳಲ್ಲೇ ಮೂರು ಪ್ರವರ್ಗ ಮಾಡೋಣ, ವಿಂಗಡಣೆ ಮಾಡೋಣ. ದಲಿತರ ಎಡಗೈ ಈ ವಿಚಾರದಲ್ಲಿ 18 ಒಳಪಂಗಡಗಳು ಬರ್ತವೆ. ಎಡಗೈ, ನಾವು ಎಡಗೈನವರಪ್ಪ ಅಂತ ಅವ್ರು ಹೇಳ್ತಾರಲ್ಲ, 18 ಒಳಪಂಗಡ ಬರ್ತವೆ. ಮೀಸಲಾತಿ ಪ್ರಮಾಣ 6%. ದಲಿತ ಬಲಗೈ 20 ಒಳಪಂಗಡ ಬರ್ತವೆ. ಇದರಲ್ಲಿ ಮೀಸಲಾತಿ ಪ್ರಮಾಣ ಇಲ್ಲೂ 6%, 6 6 12% ಅಲ್ಲೇ ಹೋಯಿತು. ಸ್ಪೃಶ್ಯ ಜಾತಿಗಳು 63 ಒಳಪಂಗಡ ಬರ್ತವೆ. ಇದರಲ್ಲಿ 63, ಮೂರೇ ಮಾಡ್ಕೊಂಡಿದ್ದರು, ಬಲಗೈ ಮಾಡಿದ್ರು, ಎಡಗೈ ಮಾಡಿದ್ರು, ಸ್ಪೃಶ್ಯ ಜಾತಿ ಅಂತ ಮಾಡಿದ್ರು. 63 ಒಳಪಂಗಡ ಬರ್ತವೆ. ಮೀಸಲಾತಿಯ ಪ್ರಮಾಣ ಈ ಗ್ರೂಪ್ನಲ್ಲಿ 5%ರಷ್ಟು ಬರುತ್ತೆ. 6 + 6 12 + 5 17% ಆಯಿತು. 17%ಗಳಲ್ಲಿ ಈ ತೊಗೊಂಡವರೇ 17% ಎಲ್ಲ ಇವರೇ ಬರ್ತಾಯಿದ್ರು, ಅವರವರೇ ತೊಗೊಳ್ತಾ ಇದ್ದಾರೆ, ಅವರವರೇ ಬೆಳೀತಾ ಇದ್ದಾರೆ, ನಮಗೇನು ಇಲ್ಲ ಅಂತ ಆಕ್ರೋಶ ಇತ್ತಲ್ಲ. ಈಗ ಅದನ್ನು ಗುಂಪುಗಳನ್ನಾಗಿ ಮಾಡಿ 17%ನ್ನು ಮೂರು ಭಾಗವನ್ನಾಗಿ ಮಾಡಿ ವಿಂಗಡಿಸುವಲ್ಲಿ ಸಿದ್ದರಾಮಯ್ಯನವರು ಯಶಸ್ವಿಯಾಗಿದ್ದಾರೆ. ದಲಿತ ಎಡಗೈ ಜಾತಿಗಳು ಭಾಂಬಿ, ಅಸದರು, ಅಸೋಡಿ, ಚಮಡಿಯ, ಚಮರ್, ಚಂಬರ, ಚಮಗಾರ, ಹರಳಯ್ಯ, ಹರಳಿ, ಕಾಲ್ಪ, ಮಚಿಗಾರ, ಮೋಚಿಗಾರ, ಮಾದರ, ಮಾದಿಗ, ಮೋಚಿ, ಮುಚ್ಚಿ, ತೆಲುಗು ಮೋಚಿ, ಕಾಮತಿ ಮೋಚಿ, ರಾಣಿಗಾರ್, ರೋಹಿದಾಸ್, ರೋಹಿತ್, ಸಮಗರ್, ಹಕ್ಕಳಯ್ಯ, ಧೋರ್ಕ, ಹಕ್ಕಳಯ್ಯ, ಧೋರ್ಕ, ಹಲಸ್ವರ, ಹಸ್ಲ, ಕಡಯನ್, ಕೆಪ್ಮರಿಸ್, ಕೊಲ್ಪುಲ್ವಂಡಿಯ, ಕುಟುಂಬನ್, ಮಾದಿಗ, ಮಾವಿಲನ್, ಮೊಗೇರ್, ಪಂಚಮ, ಪನಿಯಾಂಡಿ, ಪರಯ್ಯನ್, ಪರಯ್ಯ, ಸಮಗಾರ, ಸಾಂಬನ್. ಈ ಕಮ್ಯುನಿಟಿಗಳೆಲ್ಲ, ಈ ಜಾತಿಗಳೆಲ್ಲ ಅಲ್ಲಿಗೆ ಬರ್ತವೆ. ಬಲಗೈ ಜಾತಿ ಅಂತ ಬಂದಾಗ ಪ್ರಧಾನವಾಗಿ ಅಣಮುಖ್, ಅರೆಮಾಳ, ಅರವಮಾಳ, ಬಲಗೈ, ಛಲವಾದಿ, ಚಲವಾದಿ, ಚೆನ್ನಯ್ಯ, ಪಲ್ಲನ್, ಹೊಲೆಯ, ಹೊಲೆಯ, ಮಹ್ಯವಂಶಿ, ಧೇಡ್, ವಂಕರ್, ಮಾರುವಂಕರ್, ಮಾಳ, ಮಲಹಣ್ಣಾಯಿ, ಮಾಳಜಂಗಮ, ಮಾಳಮಾಸ್ತಿ, ಮಲಮಾರಾಟ, ನೆಟ್ಕಣಿ, ಮಹಾರ್, ತರಲ್, ಧೇಳು, ದೇಗುಲ, ಮೇಗುಂದ, ಆದಿ ಆಂಧ್ರ, ಆದಿದ್ರಾವಿಡ, ಆದಿ ಕರ್ನಾಟಕ. ಸ್ಪೃಶ್ಯ, ಟಚಬಲ್, ಬಕುಡ, ಬಂಜಾರ, ಲಂಬಾಣಿ, ಲಂಬಾಡ, ಲಂಬಾಡಿ, ಲಮಾಣಿ, ಸುಗಾಲಿ, ಸುಕಾಲಿ, ಭೋವಿ, ಓಡ್, ಓಡ್ದೆ, ವಡ್ಡರ, ವಡ್ಡರ, ಕಲ್ಲು ವಡ್ಡರ, ಬೋವಿ, ಬೆಸ್ತರಲ್ಲದವರು ಈ ಬೋವಿ ವಿಚಾರದಲ್ಲಿ, ಮಣ್ಣು ವಡ್ಡರ, ಎಲ್ಲಮಾಳ್ವಾರ್, ಎಲ್ಲಮಾಳ್ವಾರ್, ಎಲ್ಲ ಮಾಂಡು, ಕೊರಚ, ಕೊರಚಾರ್, ಕೊರಮ, ಕೊರವ, ಕೊರವರ, ಲಿಂಗಾಡರ್, ಮುಕ್ರಿವು ಕೂಡ ಈ ಟಚಬಲ್ ಅಂದರೆ ಸ್ಪೃಶ್ಯ ಕ್ಯಾಟಗರಿನ ಮಾಡಿಕೊಂಡು ಇಲ್ಲಿ ಮಾಡ್ಕೊಂಡಿದ್ದಾರೆ. ಎಲ್ಲಮವಾಂಡು ಇದ್ದಾರಲ್ಲ, ಇವ್ರನ್ನೂ ಸೇರಿಸ್ಕೊಂಡೆ ನಾವು ಇಲ್ಲಿ ಹೇಳಬೇಕಾಗತ್ತೆ. ಎಲ್ಲ ಸಮುದಾಯಗಳನ್ನು ಸ್ಪೃಶ್ಯ ಕ್ಯಾಟಗರಿಗೆ ಮಾಡಿ ಇವ್ರಿಗೆ 5% ಮೀಸಲಾತಿ ಅಂತ ಹೇಳಿ ಇಲ್ಲಿ ಡಿವೈಡ್ ಮಾಡಲಾಗಿದೆ.